ನಮಸ್ಕಾರ ಎಲ್ಲರಿಗೂ, welcome to Likhita's channel. ಇವತ್ತು ಮಧ್ಯಾಹ್ನದ ಊಟಕ್ಕೆ ಒಗ್ಗರಣೆ ಬುತ್ತಿ ಮಾಡೋಣ ಅಂದ್ಕೊಂಡೆ. ಇದು ನನ್ನ ಮಗಳಿಗೆ ತುಂಬಾ ಫೇವ್ರೇಟ್ ಒಗ್ಗರಣೆ ಬುತ್ತಿ, ಮತ್ತು ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಯಾವ ರೀತಿ ಮಾಡೋದು ಅಂತ ಶೇರ್ ಮಾಡ್ಕೊಳ್ತಾ ಇದ್ದೀನಿ ನಿಮ್ಮ ಜೊತೆ. ಫಸ್ಟು ಅನ್ನನ ಬೇಯಿಸ್ಕೋಬೇಕು. ಸ್ವಲ್ಪ ಜಾಸ್ತಿ ನೀರು ಹಾಕ್ಬಿಟ್ಟೆ ಬೇಯಿಸ್ಕೋಬೇಕು. ಈ ಥರ ಮೆತ್ತ ಮೆತ್ತಗಿರಬೇಕು ಬುತ್ತಿಗೆ. ರಾತ್ರಿ ಮಿಕ್ಕಿದ ಅನ್ನದಲ್ಲೂ ಮಾಡ್ಬೋದು. ಅನ್ನ ಮಿಕ್ಕಿರಲಿಲ್ಲ, ಅದಕ್ಕೆ ಬಿಸಿ ಅನ್ನನೇ ಮಾಡಿಕೊಂಡೆ. ಇವಾಗ ಅದಕ್ಕೆ ಒಂದು ಕಪ್ ಮೊಸರು, ಒಂದು ಅರ್ಧ ಕಪ್ ಅಷ್ಟು ಹಾಲು, ಕರಿಬೇವು, ಶುಂಠಿ, ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯಿ ಮತ್ತು ಮೆಣಸನ್ನು ಕುಟ್ಟಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಮೆಣಸು, ಜೀರಿಗೆ ಎರಡೂ ಪೌಡರ್, ಉಪ್ಪು ಇಷ್ಟೇ ಬೇಕಾಗಿರೋದು ಇದಕ್ಕೆ. ಬೇಗನೆ ಆಗೋಗ್ಬಿಡುತ್ತೆ. ಅನ್ನ ಆರಿರಬೇಕು, ಬಿಸಿ ಬಿಸಿ ಅನ್ನಕ್ಕೆ ಮಾಡಬಾರ್ದು, ಟೇಸ್ಟ್ ಬರಲ್ಲ ಮತ್ತು ಮೊಸರೆಲ್ಲ ಭಾಳ ಹೀರ್ಕೊಂಬಿಡುತ್ತೆ. ಅನ್ನ ತಣ್ಣಗಾಗಿ ಆದಮೇಲೆ ಮಾಡಬೇಕು. ಇವಾಗ ಹಾಲು ಮೊಸರು ಎರಡನ್ನೂ ಹಾಕ್ಕೊಂಬಿಡಬೇಕು. ಮತ್ತು ಮೊಸರು ಅಷ್ಟೇ ಜಾಸ್ತಿ ಪ್ರಮಾಣದಲ್ಲಿ ಹಾಕಬಾರ್ದು, ಅದು ಉಂಡೆ ಕಟ್ಟೋ ಬರೋ ಅದಕ್ಕೆ ಹಾಕಬೇಕು. ಇವಾಗ ಉಪ್ಪನ್ನು ಹಾಕ್ತಾಯಿದ್ದೀನಿ. ಹಾಲು, ಮೊಸರು, ಉಪ್ಪು ಎಲ್ಲ ಹಾಕ್ತಾಯಿದ್ದೀನಿ. ನಾವು ಹೊರಗಡೆ ಟ್ರಾವೆಲ್ ಮಾಡಬೇಕಂದ್ರೂ ಎಲ್ಲಾದರೂ ಈ ಥರ ಮಾಡಿ ಒಂದು ಬಾಕ್ಸಿಗೆ ಇಟ್ಕೊಂಡು ಹೋದರೆ ಒಂದು ಟೂ ತ್ರೀ ಡೇಸ್ವರೆಗೂ ಏನೂ ಹಾಳಾಗಲ್ಲ ಇದು, ಆರಾಮ್ಸೆ ಊಟ ಮಾಡ್ಬೋದು. ಇವಾಗ ಒಗ್ಗರಣೆಗೆ ಎಣ್ಣೆನ ಸ್ವಲ್ಪ ಪ್ರಮಾಣದಲ್ಲಿ ತೊಗೋಬೇಕು, ಜಾಸ್ತಿ ತೊಗೋಬಾರ್ದು. ಒಗ್ಗರಣೆಗೆ ಸಾಸಿವೆ, ಜೀರಿಗೆ, ಬೆಳ್ಳುಳ್ಳಿ ಹಾಕಬೇಕು. ಬುತ್ತಿಗೆ ಮೇನ್ ಅಂದರೆ ಬೆಳ್ಳುಳ್ಳಿನೇ, ಆ ಘಮನೇ ಬೇರೆ ಬರುತ್ತೆ, ಅದರ ಟೇಸ್ಟೇ ಬೇರೆ ಆಗುತ್ತೆ ಬೆಳ್ಳುಳ್ಳಿ ಹಾಕೋದ್ರಿಂದ. ಆ ಬೆಳ್ಳುಳ್ಳಿ ಇಲ್ಲದಿರೋ ಕಾರಣ ನಾನು ಬರೀ ಶುಂಠಿ ಹಾಕಿದೆ ಅಷ್ಟೇ. ಶುಂಠಿನೂ ಒಗ್ಗರಣೆಗೆ ಹಾಕಿದ್ದೀನಿ ನೋಡಿ. ಕರಿಬೇವು, ಸಾಸಿವೆ, ಜೀರಿಗೆ ಎಲ್ಲ ಒಗ್ಗರಣೆಗೆ ಹಾಕ್ತಾಯಿದ್ದೀನಿ. ಕರಿಬೇವು ಸಣ್ಣ ಸಣ್ಣ ಕಟ್ ಮಾಡಿ ಇಟ್ಕೋಬೇಕು. ಇದು ಮನೇಲಿ ಎಲ್ರಿಗೂ ಇಷ್ಟ ಆಗುತ್ತೆ, ಚಿಕ್ಕ ಮಕ್ಕಳಿಗಂತೂ ತುಂಬಾ ಇಷ್ಟ ಆಗುತ್ತೆ. ಬುತ್ತಿ ಅಂದರೆ ಯಾರಿಗಿಷ್ಟ ಆಗಲ್ಲ ಹೇಳಿ? ನನಗಂತೂ ತುಂಬಾ ಫೇವ್ರೇಟ್ ಇದು ಒಗ್ಗರಣೆ ಬುತ್ತಿ ಅಂದರೆ. ಇವಾಗ ಆ ಪೌಡ್ರ್ ಏನು ಮಾಡಿಟ್ಕೊಂಡಿದ್ವಲ್ಲ, ಪೆಪ್ಪರ್ದು ಮೆಣಸನ್ನು ಕುಟ್ಟಿ ಇಟ್ಕೊಂಡಿದ್ವಲ್ಲ, ಅದ್ರ ಪೌಡ್ರನ್ನ ಇದಕ್ಕೆ ಒಗ್ಗರಣೆಗೆ ಹಾಕ್ಕೋಬೇಕು. ಜಾಸ್ತಿ ಬೇಕಂದರೆ ಖಾರ ಸ್ವಲ್ಪ ಜಾಸ್ತಿ ಬೇಕಂದರೆ ಹಾಕ್ಕೊಳ್ಳಿ, ಮೀಡಿಯಮ್ ಇರಲಿ ಅಂದರೆ ಮೀಡಿಯಮಾಗಿ ಹಾಕ್ಕೋಬೋದು. ಮತ್ತು ಹಸಿಮೆಣ್ಸಿನ್ಕಾಯಿ ಬೇಡ ಅನ್ನೋರು ಒಣ ಮೆಣ್ಸಿನ್ಕಾಯಿನೂ ಹಾಕ್ಕೋಬೋದು. ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡ್ರೆ ಒಣ ಮೆಣ್ಸಿನ್ಕಾಯಿ ಟೇಸ್ಟು ಚೆನ್ನಾಗಿ ಬರುತ್ತೆ. ಅದು ಎಣ್ಣೆಲಿ ಫ್ರೈ ಆದಮೇಲೆ ತುಂಬ ಚೆನ್ನಾಗಿರುತ್ತೆ ಬುತ್ತಿ ಒಳಗಡೆ. ಇವಾಗ ಆ ಒಗ್ಗರಣೆನೆಲ್ಲ ಇದಕ್ಕೆ ಹಾಕ್ಕೋಬೇಕು ಅನ್ನಕ್ಕೆ. ಆಮೇಲೆ ಅನ್ನ ಬಿಸಿ ಬಿಸಿ ಇರಬಾರ್ದು, ಫುಲ್ ಎಲ್ಲ ಆರೋದಕ್ಕೆ ಬಿಟ್ಬಿಟ್ಟು ಆಮೇಲೆ ಅದನ್ನು ಮೆತ್ತ ಮೆತ್ತಗೆ ಕಲಸಿ ಒಗ್ಗರಣೆ ಮಾಡ್ಕೋಬೇಕು. ನೋಡಿ ಈ ಥರ ಬರಬೇಕು, ಉಂಡೆ ಕಟ್ಟಬೇಕು ಈ ಥರ. ಇವಾಗ ನೋಡಿ ಪರ್ಫೆಕ್ಟಾಗಿ ಎಲ್ಲ ಆಗಿದೆ. ಈ ಥರ ಉಂಡೆ ಕಟ್ಟಿದ್ದೀನಿ ನಾನು. ನಾನು ಮೆತ್ತಗೆ ಮಾಡಿದ್ದೆ ಅನ್ನನ.
ನೋಡಿ, ಈ ಥರ ಇದೆ. ಇಷ್ಟೊಂದು ಬುತ್ತಿ ರೆಡಿ ಆಯಿತು ಉಂಡೆಗಳು. ಇದು ಒಗ್ಗರಣೆ ಬುತ್ತಿ ಅಂತಾರೆ. ನಮ್ಮ ಮನೇಲಿ ಎಲ್ರಿಗೂ ತುಂಬಾ ಇಷ್ಟ ಈ ಬುತ್ತಿ ಅಂದರೆ. ನಾವು ಹೊರಗಡೆ ಟ್ರಾವೆಲಿಂಗ್ ಮಾಡೋದಾಗಲೂ ಇದು ತೊಗೊಂಡೋಗ್ತೀವಿ. ಎಲ್ಲಿಗಾರು ಹೋಗ್ಬೇಕಂದ್ರೆ ಹೊರ್ಗಡೆ ಕೆಲವ್ರಿಗೆ ಹೊರಗಡೆ ತಿಂದರೆ ಆಗಲ್ಲ ಅನ್ನೋರಿಗೆ ಈ ಥರ ಮನೆಯಲ್ಲಿ ಮಾಡಿಕೊಂಡು ಬಾಕ್ಸಿಗೆ ಇಟ್ಕೊಂಡು ಹೋಗ್ಬೋದು. ಆಮೇಲೆ ತುಂಬ ಈಸಿನೂ ಇದೆ, ಬೇಗನೂ ಆಗಿಬಿಡುತ್ತೆ. Thank you, thanks for watching.